ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಏನು ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ ಅಂದ್ಕೊತಿದ್ದೀರಾ? ನಿಮಗೆ ಯಾರಿಗೆಲ್ಲ ಟ್ಯಾನ್ ಆಗಿರುತ್ತೆ, ತುಂಬ ಟ್ಯಾನ್ ಆಗಿರುತ್ತೆ, ಮುಖದಲ್ಲಿ ಸಿಕ್ಕಾಪಟ್ಟೆ ಟ್ಯಾನ್ ಆಗಿರುತ್ತೆ, ಯಾವ ಟ್ಯಾನ್ ಥರ ಆಗಿರ್ಬೋದು, ಅಥವಾ ಟ್ಯಾನ್ ಜೊತೆಗೆ ನಮಗೆ ಪಿಗ್ಮೆಂಟೇಷನ್ನು ಅಂತೀವಿ. ಪಿಗ್ಮೆಂಟೇಷನ್ನು ಕೂಡ ಯಾವ ಥರ ಪಿಗ್ಮೆಂಟೇಷನ್ ಇದ್ರು ಅಂದರೆ ಲೈಟಾಗಿ ಪಿಗ್ಮೆಂಟೇಷನ್ನು ಮತ್ತು ಡಾರ್ಕ್ ಪಿಗ್ಮೆಂಟೇಷನ್ ಹೋಗಲ್ಲ. ಅದಕ್ಕೆ ಬೇರೆ ವಿಡಿಯೋ ಇದೆ, ಮಾಡ್ತೀನಿ. ಅದಕ್ಕೆ ಬೇರೆ ನಾನು ಮಾಡ್ಕೊಂಡಿದ್ದೆ. ಇಲ್ಲೆಲ್ಲ ತುಂಬ ಆಗಿತ್ತು ನನಗೆ, ಇಲ್ಲೆಲ್ಲ ತುಂಬ ಆಗಿತ್ತು, ತೋರಿಸ್ತೀನಿ ಫೋಟೋದಲ್ಲಿ ಬೇಕಾದರೆ. ಅದೆಲ್ಲ ಹೋಯಿತು. ಇಲ್ಲಿ ಮತ್ತು ಇಲ್ಲಿ ಇಲ್ಲೆಲ್ಲ ಆಗಿತ್ತು, ಅದೆಲ್ಲ ಹೋಯಿತು. ಅದು ನಾಳೆ ವಿಡಿಯೋ ಬರುತ್ತೆ. ಇವತ್ತಿನ ವಿಡಿಯೋ ಈ ಪಿಗ್ಮೆಂಟೇಷನ್ನು, ಲೈಟ್ ಪಿಗ್ಮೆಂಟೇಷನು, ಅದ್ರ ಜೊತೆಗೆ ಟ್ಯಾನ್ ಆಗಿರುತ್ತಲ್ಲ, ಟ್ಯಾನ್ ಆಗಿ ಮುಖ ಎಲ್ಲ ಕಳೆಗೊಂದಿರುತ್ತೆ, ಶೈನಿಂಗ್ ಕಳ್ಕೊಂಡಿರುತ್ತೆ, ಹಾಗೆ ಗ್ಲೋನೆಸ್ ಎಲ್ಲ ಕಳ್ಕೊಂಡಿರುತ್ತೆ, ಡ್ರೈ ಆಗಿರುತ್ತೆ ಸ್ಕಿನ್ನು. ಅದು ಎಲ್ಲದಕ್ಕೂ ಇದು ಒಂದು ಹೋಮ್ ರೆಮಿಡಿ. 100ಕ್ಕೆ 100% ನಾನು ಏನು ಹೇಳ್ಕೊಟ್ಟಿರ್ತೀನಲ್ಲ ಹಾಗೆ ಮಾಡಬೇಕು ಮಾತ್ರ. ತುಂಬ ಟ್ಯಾನ್ ಏನಾರು ಆದವರಿಗೆ 21 ದಿನ ಹಚ್ಚಲೇಬೇಕು. ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಗ್ಲೋ ಕಳ್ಕೊಂಡಿದೆ ಅಂದವರಿಗೆ ವಾರದಲ್ಲಿ 2-3 ದಿನ ಮಾಡ್ಕೊತ ಬಂದರೂ ಸಾಕು, ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಫೇಶಿಯಲ್ಲು ಬೇಡ, ಬ್ಲೀಚು ಬೇಡ, ಏನೂ ಬೇಡ. ನನಗೆಲ್ಲರೂ ಕೇಳ್ತೀರಿ ಬ್ಲೀಚ್ ಮಾಡ್ಕೊತೀರಾ, ಅದಕ್ಕೆ ನಿಮ್ಮ ಮುಖ ಇಷ್ಟು ಶೈನಿಂಗ್ ಇದೆ ಅಂತ. ಇಲ್ಲ, ಬ್ಲೀಚು ನಾನು ಬ್ಯೂಟಿಷಿಯನ್ ಹೌದು, ಆದರೆ ನಾನು ಫೇಶಿಯಲ್ ಮಾಡ್ಕೊಳಕ್ಕೆ ನಂಗೆ ಟೈಮ್ ಆಗೋಲ್ಲ, ನಮಗೆ ಮಾಡ್ಕೊಳ್ಳೋಕ್ಕೂ ಬರೋದಿಲ್ಲ, ಹಾಗೆ ಬೇರೆಯವ್ರ ಹತ್ರನೇ ಮಾಡಿಸ್ಕೋಬೇಕಾಗತ್ತೆ, ಅದಕ್ಕೆ ಹೋಗ್ಲಿಕ್ಕೆ ಟೈಮ್ ಇರಲ್ಲ. ಅದಕ್ಕೆ ಅಷ್ಟೇ ಬಿಟ್ಟರೆ ನಾನು ಇದು ಒಂದನ್ನೇ ಮಾಡೋದು. 20 ರೂಪಾಯಿ ಒಂದು ಪ್ಯಾಕ್ ತೊಗೊಂಡ್ರೆ ನೀವು ಅದು ಪೂರ್ತಿ 1.5 ತಿಂಗಳು 2 ತಿಂಗಳು ಬರುತ್ತೆ ನಿಮಗೆ. ಡೈಲಿ ಯೂಸ್ ಮಾಡಿದರೆ 1 ತಿಂಗಳು ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಒಂದು ಸಲ ಮಾಡಿ ನೋಡಿ, ನಿಜವಾಗ್ಲೂ ಇದ್ರಲ್ಲಿ ಕಳ್ಕೊಳ್ಳೋವಂಥದ್ದು ಏನಿಲ್ಲ. ಸ್ಕಿನ್ನಿಗೆ ಎಫೆಕ್ಟ್ ಅಂತೂ ಖಂಡಿತವಾಗಲ್ಲ. ಸ್ಕಿನ್ನು ಎಲ್ಲಿ ಶೈನಿಂಗ್ ಇರಲ್ವಲ್ಲ, ಆ ಶೈನಿಂಗು ಮತ್ತು ಏಜನ್ನೆಲ್ಲ ತಡೆಯುತ್ತೆ ತುಂಬ. ಆದರೆ ನಾನು ಏನು ಹೇಳಿರ್ತೀನಲ್ಲ, ಏನು ಹಾಕಿರ್ತೀನಲ್ಲ ಅದನ್ನೇ ಹಾಕಬೇಕು, ಹಾಗೆ ಮಾಡಬೇಕು. ಬನ್ನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನೋಡೋಣ ಏನು ಮಾಡೋದು ಅಂತ. ನಾನು ಹೇಗೆ ಮಾಡ್ತೀನಿ, ನಾನು ಹೇಗೆ ಹಚ್ಕೊತೀನಿ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ಹಾಲು ತೊಗೊಂಡಿದ್ದೀನಿ, 1 ಸ್ಪೂನ್ ಹಾಲು ತೊಗೊಂಡಿದ್ದೀನಿ, ಒಂದೇ ಒಂದು ಸ್ಪೂನು. ಹಸಿ ಹಾಲು ಆಗಬೇಕು ಇದಕ್ಕೆ, ಬಿಸಿ ಮಾಡಿರಬಾರ್ದು, ಹಸಿ ಹಾಲು ಆಗಬೇಕು. ಹಾಗೆ 1 ಸ್ಪೂನು ಈ ಪೌಡ್ರ್ ತೊಗೊತಿದ್ದೀನಿ. ಇದು ಯಾವ ಪೌಡ್ರು ಅಂತ ಹೇಳ್ತೀನಿ ನಿಮಗೆ. ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಈಗ ನಿಂಬೆಹಣ್ಣು ತೊಗೊತಿದ್ದೀನಿ, 4-5 ಡ್ರಾಪು ನಿಂಬೆಹಣ್ಣು. ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಜೇನುತುಪ್ಪ, ಇದು ಫ್ರೆಶ್ ಜೇನುತುಪ್ಪ ಆಗಬೇಕು. ಇದನ್ನು ಚೆನ್ನಾಗಿ ಇವಾಗ ಕಲಸ್ಕೊಳ್ಳೋಣ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನೋಡಿ, ಆಗಿದೆ ಇವಾಗ ಇದು. ಈಗ ನನ್ನ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊತೀನಿ. ಬನ್ನಿ, ಸ್ಟಾಪ್ ಮಾಡಿಲ್ಲ.
ಬನ್ನಿ ನೋಡಿ, ಮೊದಲೇ 21 ದಿನಕ್ಕಿಂತ ಮೊದಲೇ ನನ್ನ ಮುಖ ಹೇಗಿದೆ. ನಾನು ನೋಡಿ ಹೇರ್ ಕಲರು ಹಚ್ಕೊಂಡಿದ್ದೀನಿ, ಸ್ಕಿನ್ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹೇಗಿತ್ತು ನೋಡಿ. ಇವಾಗ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಈಗ 21ನೇ ದಿವಸ ನಾನು ಇವಾಗ ನಿಮಗೆ ಅಪ್ಲೈ ಮಾಡಿ ತೋರಿಸ್ತಿರೋದು. ಈಗ ಒಂದು ಚಿಕ್ಕ ವಿಡಿಯೋ ತೋರಿಸಿದ್ನಲ್ಲ, ಅದು 21 ದಿವಸಕ್ಕಿಂತ ಮೊದಲೇ ನನ್ನ ಸ್ಕಿನ್ ಹೇಗಿತ್ತು ಅದು. ಇವಾಗ ನಾನು ಇದನ್ನು ರೆಡಿ ಮಾಡಿದ್ನಲ್ಲ ಆ ಮಿಕ್ಸರ್ನ, ಅದನ್ನು ಕ್ರೀಮನ್ನು ಹಚ್ಕೊತಾ ಇದ್ದೀನಿ. ಈ ಥರ ಮಸಾಜ್ ಮಾಡಬೇಕು ಹಚ್ಕೊತ, ಸುಮ್ಮನೆ ಹಚ್ಕೊಳ್ಳೋದಲ್ಲ, ಸ್ವಲ್ಪ ಲೈಟಾಗಿ, ತುಂಬ ಉಜ್ಜೋದು ಬೇಡ, ತುಂಬ ಲೈಟಾಗೂ ಬೇಡ, ಸ್ವಲ್ಪ ನೋಡಿ ಎಲ್ಲ ಒಂದು ಸಲ ಒಂದು ಪೂರ್ತಿ ಹಚ್ಕೊಂಡು ಮತ್ತೆ ಹಾಗೆ ಒಂದು 3 ಸಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಯಾವಾಗ ಪ್ರತಿ ಸಲ ನಾವು ಈಗ ಡೈಲಿ ಹಚ್ಕೊತೀವಲ್ಲ ಹಚ್ಕೊಳ್ಳೋವು. ಮತ್ತು ಸೋಪ್ ಹಾಕಿ ಮುಖ ತೊಳ್ಕೊಬಾರ್ದು. ಫಸ್ಟೂ ಸೋಪ್ ಹಾಕಿ ಮುಖ ತೊಳ್ಕೊಬಾರ್ದು, ಆಮೇಲೆ ಇದನ್ನು ತೊಳಿಬೇಕಾದ್ರೂ ವಾಶ್ ಮಾಡ್ಬೇಕಾದ್ರೂ ಸೋಪ್ ಹಾಕಿ ವಾಶ್ ಮಾಡಬಾರ್ದು, ಸೋಪನ್ನು ಮುಟ್ಸ್ಬಾರ್ದು. ಫಸ್ಟೂ ನಾವು ಬರೀ ತಣ್ಣೀರಲ್ಲಿ ಕ್ಲೀನಾಗಿ ಮುಖ ತೊಳ್ಕೊಬೇಕು, ಆಮೇಲೂ ಬರೀ ತಣ್ಣೀರಲ್ಲೇ ಮುಖ ತೊಳ್ಕೊಬೇಕು. ಸಾಯಂಕಾಲ ಮಾಡೋದ್ರಿಂದ ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕೆಂದರೆ ಸಾಯಂಕಾಲ ಆದಮೇಲೆ ನಾವು ಹೇಗಿದ್ರು ಮನೆಗೆ ಬಂದಮೇಲೆ ಇದನ್ನ ಹಚ್ಕೊತೀವಲ್ವ, ಇನ್ನು ಹೊರಗಡೆ ಎಲ್ಲೂ ಹೋಗೋದಿಲ್ವಲ್ಲ. ಇನ್ನು ಮಾರನೇ ದಿವಸ ಬೆಳಗ್ಗೆ ನೀವು ಸೋಪ್ ಹಾಕಿ ಮುಖ ತೊಳ್ಕೊಬೋದು, ಕ್ರೀಮ್ ಗ್ರೀಮ್ ಏನಾದ್ರು ಹಚ್ಕೊಂಡು ಹೋಗ್ಬೋದು, ಏನೂ ಎಫೆಕ್ಟ್ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಸೋಪ್ ಮತ್ತು ತೊಳೆಯುವಾಗ, ವಾಶ್ ಮಾಡುವಾಗ, ಇದನ್ನು ಕ್ಲೀನ್ ಮಾಡುವಾಗ ಸೋಪ್ ಹಾಕಬಾರ್ದು. ಹಾಗೆ ಮೊದಲೇ ಹಚ್ಚೋಕ್ಕಿಂತ ಮೊದಲೇ ಸೋಪ್ ಹಾಕ್ಕೋಬೇಡಿ. ಈ ಥರ ನೀಟಾಗಿ ಮಸಾಜ್ ಮಾಡಿ ಎಲ್ಲ ಕಡೆಯೂ ಕೂದಲು ಕೂಡ ಹೋಗುತ್ತೆ, ಇದರಲ್ಲಿರೋಂಥ ನಮ್ಮ ಸ್ಕಿನ್ನಲ್ಲಿರೋಂಥ ಬೇಡದೆ ಹೋಗಿದ್ದ ಕೂದಲು ಕೂಡ ಹೋಗುತ್ತೆ. ಹಾಗೆ ನೀಟಾಗಿ ಸ್ಕಿನ್ನು ಗ್ಲೋ ಆಗುತ್ತೆ, ಯಾಕೆಂದರೆ ಸ್ಕಿನ್ನು ಉಜ್ಜೋದ್ರಿಂದ. ನೋಡಿ ಇವಾಗ ನಾನು ವಾಶ್ ಮಾಡ್ತಾಯಿದ್ದೀನಿ. ಡ್ರೈ, ತುಂಬ ಡ್ರೈ ಆಗಕ್ಕೆ ಬಿಡಬಾರ್ದು, ಸ್ವಲ್ಪ ಅಂದರೆ ಅದು ಹಸಿ ಹಸಿ ಇರಬೇಕು, ಒಂಚೂರು ಡ್ರೈ ಆಗಿದೆ ಅನ್ಬೇಕಾದ್ರೆ ತೊಳಿಬೇಕು. ತುಂಬ ಡ್ರೈ ಆದಮೇಲೆ ತೊಳೆದ್ರೆ ಸ್ಕಿನ್ ಇನ್ನೂ ಟೈಟಾಗಿದ್ದು ಮತ್ತು ಲೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನಾನೆಲ್ಲ ಕ್ಲೀನಾಗಿ ತೆಗಿತಾ ಇದ್ದೀನಿ. ಹಾಗೆ ಒಂದು ಚೂರು ಕೈಗೂ ಅಂಟೋದಿಲ್ಲ ಇದು, ಆ ಥರ ಆಗುತ್ತೆ ನೋಡಿ. ಕ್ಲೀನಾಗಿ ತಣ್ಣೀರಲ್ಲಿ, ನಾನು ಬೇರೆ ಏನೂ ಹಾಕ್ತಾಯಿಲ್ಲ, ಬರೀ ತಣ್ಣೀರಲ್ಲೇ ವಾಶ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಕಾಣ್ತಾ ಇರುತ್ತೆ, ನಿಮಗೆ ಕಾಣಿಸ್ತಿದೆ ನೋಡಿ ನೀಟಾಗಿ. ಅದು ಸ್ವಲ್ಪ ಜಾಸ್ತಿ ನೀರು ಬೇಕಾಗುತ್ತೆ, ಯಾಕಂದರೆ ಅದು ಕಣ್ಣೊಳಗೆಲ್ಲ ಹೋಗಿರುತ್ತಲ್ಲ, ಸ್ವಲ್ಪ ನೀಟಾಗಿ ಕಣ್ಣು ಗಿಣ್ಣಿಗೆ ಹೋಗ್ದಂಗೆ ತೊಳ್ಕೊಬೇಕು. ಇವಾಗ ನೋಡಿ ನಾನು 21 ದಿನ ಆದಮೇಲೆ ನಿಮಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಫಸ್ಟ್ 21ಕ್ಕಿಂತ ಮುಂಚೆ ಒಂದು ಚಿಕ್ಕ ಕ್ಲಿಪ್ ಹಾಕಿದೆ ನೋಡಿ, ನಾನು ಹೇರ್ ಕಲರೆಲ್ಲ ಹಾಕ್ಕೊಂಡಿದ್ದೀನಿ. ಅದು ನಾನು 21 ದಿನಕ್ಕಿಂತ ಮೊದಲೇ ಅದು ಹಾಕಿ ಮಾಡಿರೋದು. ಇದು ನಾನು 21 ದಿನ ಆದಮೇಲೆ ನಿಮಗೆ ಪೂರ್ತಿ ತೋರಿಸ್ತಾ ಇದ್ದೀನಿ.
ಯಾಕೆಂದ್ರೆ ನನ್ನ ಮೇಲೆ ನಾನು ಪ್ರಯೋಗ ಮಾಡದೆ ನಿಮಗೆ ಹೇಳಿಕೊಟ್ರೆ ಒಳ್ಳೇದಲ್ವ. ನೋಡಿ ಇವಾಗ ನಾನು ಮೊದಲಿನಕ್ಕಿಂತ ಈಗಲೂ ತೋರಿಸ್ತಿದ್ದೀನಿ ನೋಡಿ, ಆವಾಗಿದ್ದಕ್ಕಿಂತ ಈಗ ಎಷ್ಟು ಕ್ಲೀನಾಗಿದೆ ಸ್ಕಿನ್ನು, ಎಷ್ಟು ವೈಟಾಗಿದೆ. ಮತ್ತು ಆ ದೊಡ್ಡದು ಒಂದು ಪಿಗ್ಮೆಂಟೇಷನ್ ಇದೆಯಲ್ಲ, ಅದು ಹೋಗಲಿಲ್ಲ, ಹೋಗೋದಿಲ್ಲ. ಅದು ಸುಳ್ಳು ಸುಳ್ಳೇ ಹೇಳ್ತಾರೆ, ಅದು ಹೋಗೋದಿಲ್ಲ. ಅದಕ್ಕೆ ಬೇರೆ ರೆಮಿಡಿ ಮಾಡ್ತೀನಿ ನಾನೊಂದು ಹೋಮ್ ರೆಮಿಡಿನೇ. ಅದೂ ಹೋಮ್ ರೆಮಿಡಿನೂ ಅನ್ನೋಕ್ಕಿಂತ ಅದು ಒಂದು ತರಿಸಿದ್ದೀನಿ ನಾನು, ಅದನ್ನು ಮಾಡ್ತೀನಿ. ನಿಮ್ಗೆ ಎಲ್ಲಿ ಸಿಗುತ್ತೆ ಏನು ಅಂತ ಹೇಳ್ತೀನಿ. ಓಕೆ, ಬಾಯ್ ಬಾಯ್.
ಏನು ಅಂತ ಹೇಳ್ತಿದ್ದೀರಾ ನೋಡಿ, ಇದರ ರೇಟ್ ಇದೆ, ಕಾಣಿಸ್ತಿದೆ ನೋಡಿ. ಇದೇನೆ ಆ ಪುಡಿ, ಆ ಪೌಡ್ರು ನೋಡಿ ಕಾಣಿಸ್ತಿದೆ ಅಲ್ವಾ. ಒಂದು ಫೋಟೋ ತಗೊಂಬಿಡಿ ನೋಡಿ. ಇದನ್ನೇ ಇದೇ ಥರ ಇರುತ್ತೆ ನೋಡಿ, ಇದೇ ಆಗಬೇಕು, ಬೇರೆ ಯಾವುದೋ ತೊಗೋಬೇಡಿ. ಹೆಸರೆಲ್ಲ ನೋಡಿ.
ನೋಡಿ, ಇದೇ ಪೌಡ್ರ್ ನಾನು ಹಾಕಿರೋದು ನೋಡಿ, ಕಾಣ್ತಿದೆಯಲ್ಲ. ಏನು ಅಂತ ಓದ್ಕೊತೀರಲ್ಲ ನೀವು, ಗೊತ್ತಾಗ್ತಾ ಇದೆಯಲ್ವಾ ನೋಡಿ. ಕ್ಲೀನಾಗಿ ನೋಡ್ಕೊಂಬಿಡಿ. ಕಸ್ತೂರಿ ಅರಿಶಿಣ, ಕಸ್ತೂರಿ ಅರಿಶಿಣ ಮತ್ತು ಕಸ್ತೂರಿ ಅರಿಶಿಣದಲ್ಲಿ ಬೇರೆ ಬೇರೆ ಸಿಗುತ್ತಲ್ವ, ಅದಲ್ಲ. ನಿರ್ಮಲ ಕಸ್ತೂರಿ ಅರಿಶಿಣ.
ನೋಡಿದ್ರಲ್ವಾ, ಇದೇ ವಿಡಿಯೋ ನೋಡ್ಕೊಬಂದ್ರಲ್ವಾ. ಇದೇ ಇದನ್ನು ನೀವು ನೀಟಾಗಿ ನಾನು ಹೇಗೆ ಮಾಡಿದ್ದೀನಿ ಅದು ಅದೇ ಥರ ಹಚ್ಕೊಬೇಕು. ನೋಡಿ ಎಷ್ಟು ನೀಟಾಗಿದೆ. ತೊಳ್ಕೊಂಡಿದ್ದೀನಿ ನಾನು. ತೊಳ್ಕೊಂಡು ಇವಾಗ ಏನೂ ಹಚ್ಕೊಂಡಿಲ್ಲ ಮುಖಕ್ಕೆ ನಾನು, ಕಾಣಿಸ್ತಿದೆ ನಿಮಗೆ ಅಂದ್ಕೊತೀನಿ. ಏನೇನೂ ಹಚ್ಕೊಂಡಿಲ್ಲ ಮುಖಕ್ಕೆ, ನೋಡಿ ಫ್ರೆಶ್ ಆಗಿ ಹಾಗೇ ಇದೆ. ನೀವು ಮಾಡಿ.